ಒಂದ್ ಇರ್ತಾರೆ ಅಲ್ಲಿ ಬಿಟ್ಟು ಬೇರೆ ಕಡೆ ಕೊಡ್ತೀರಿ ಅಂತ ಹೇಳ್ತಾರೆ ಅದು ಸೆಲೆಕ್ಷನ್ ನಾವ್ ಮಾಡಕ್ ಆಗಲ್ಲ ಇವರು ಅಲ್ಲಿಂದನೆ ಲೋಕಲ್ ಇಂದ ಜಿಲ್ಲಾ ಪಂಚಾಯತ್ ಸೆಲೆಕ್ಷನ್ ಮಾಡಿ ಕಳಿಸಬೇಕು ಗ್ರಾಮ ಪಂಚಾಯತ್ ಸೆಲೆಕ್ಷನ್ ಮಾಡಿ ಕಳ್ಸಬೇಕ ಸನ್ಮ ಸನ್ಮಾನ್ಯ ಅಧ್ಯಕ್ಷ ಹಾಗಾಗಿ ನಾನು ಒಂದ್ಸತಿ ಇದ್ಮಾಡಿ ಚರ್ಚೆ ಮಾಡ್ಬಿಟ್ಟು ಅಧಿಕಾರಿಗಳ ಜೊತೆ ಶಾಸಕರನ್ನು ಕಳ್ಸಿ ಆ ಸಮಸ್ಯೆನ ಬಗೆಹರಿಸಕ್ಕೆ ಪ್ರಯತ್ನ ಸನ್ಮಾನ್ಯ ಅಧ್ಯಕ್ಷ ಅಧ್ಯಕ್ಷ ಒಂದು ನಿಮಿಷ ಅಧ್ಯಕ್ಷೆ ಮಂತ್ರಿಗಳು ಹೇಳಿದು ಓಕೆ ಗ್ರಾಮ ಪಂಚಾಯತಿಯಿಂದ ನೀವು ಇಷ್ಟು ಜನಕ್ಕೆ ಸೈಟ್ ಇಲ್ಲ ಅಂತ ಪಟ್ಟಿ ಕೊಡ್ತಾರೆ ಜಿಲ್ಲಾ ಪಂಚಾಯತ್ಗೆ ಅದೆಲ್ಲ ನಾನು ಕೇಳ್ತಾ ಇರೋದು ಆ ಪಟ್ಟಿ ಕೊಟ್ಟಾದ ಮೇಲೆ ಜಾಗವನ್ನು ಮಂಜೂರು ಮಾಡೋ ಸಂದರ್ಭದಲ್ಲಿ ನೀವು ಯಾವ ಗ್ರಾಮಸ್ಥನೂ ಜಾಗ ಬೇಕು ಅಂತ ಕೇಳ್ತಾರೆ ಅಲ್ಲಿ ಕೊಟ್ಟಾಗ ಮಾತ್ರ ಅವನು ಆ ಊರಲ್ಲಿ ಇರ್ತಾನೆ ಆ ಜಾಗ ಅನುಕೂಲ ಆಗ್ತದೆ ನೀವು ಅದ್ರ ಬಿಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಬೇರೆ ಹಳ್ಳಿಯಲ್ಲಿ ನೀವು ಜಾಗ ಕೊಟ್ಟರೆ ಈ ಊರು ಬಿಟ್ಟು ಆ ಊರಿಗೆ ಹೋಗೋದಿಲ್ಲ ಅದು ಪ್ರಾಬ್ಲಮ್ಸ್ ಇದೆ ಅವಕಾಶ ಸರ್ಕಾರ ಅವಕಾಶ ಮಾಡ್ಕೊಡ್ಬೇಕು ಅಂತ ನನ್ನ ವಿನಂತಿ ನಾವು ಸೆಲೆಕ್ಷನ್ ಆಗಲ್ಲ ಅಲ್ಲಿ ಪಂಚಾಯತ್ ಅಲ್ಲಿ ಸೆಲೆಕ್ಷನ್ ಮಾಡ್ಕೊಡ್ಬೇಕಾಗಿರೋದು ನೀವ್ ಹೇಳ್ತಾರ ನೀವ್ ಕೊಟ್ಟಿತೀವಿ ಸೆಲೆಕ್ಷನ್ ನೀವ್ ಮಾಡೋದಿಲ್ಲ ಅವ್ರವ್ರ ಬೇರೆ ಕಡೆ ಕಳ್ಸಿ ಅಧ್ಯಕ್ಷ ಅವರು ಅಧ್ಯಕ್ಷ ನೀವು ಒಟ್ಟಿ ನೀವ್ ಸೆಲೆಕ್ಷನ್ ಮಾಡೋದಿಲ್ಲ ಆ ಜಾಗವನ್ನ ನೀವು ಕೊಡುವಂತ ಸಂದರ್ಭದಲ್ಲಿ ಆಯಾ ಹಳ್ಳಿಗಳಲ್ಲಿ ಇರೋರ್ಗೆ ಆ ಜಾಗ ಕೊಟ್ಟಾಗ ಅದ್ ಅನುಕೂಲ ಆಗ್ತದೆ ಅದ್ರ ಮಾಡ್ಕೊಡ್ಬೇಕ್ ನೀವು ಮಾಡುವ ಒಳ್ಳೆ ಪ್ರಶ್ನೆ ನೀವು ಮಾಡುವ ಅದು ಅಧ್ಯಕ್ಷ ಇನ್ನೊಂದು ನಾನು ಒಂದು ವಿನಂತಿಸಿಕೊಂಡ್ರೆ ಈಗ ಅಂತ ಒಂದು ಪಟ್ಟಿ ಮಾಡಿದ್ದಾರೆ ಅಧ್ಯಕ್ಷರೇ ಅದು ಹೌಸ್ಲೆಸ್ ಪಟ್ಟಿ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಸುಮಾರು ಜನ ಗೊತ್ತಿಲ್ಲದೆ ಅರ್ಜಿಗಳು ಹಾಕೊಂಡಿಲ್ಲ ನೀವು ದಯವಿಟ್ಟು ಸೈಟ್ಲೆಸ್ ಔಸ್ಲೆಸ್ ಮತ್ತೆ ಒಂದು ಅವಕಾಶ ಮಾಡಿಕೊಡಿ ಸುಮಾರು ಜನ ಉಚಿತರಾಗಿದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಸುಮಾರು ಜನ ಅರ್ಜಿ ಹಾಕಕ್ಕೆ ಅವಕಾಶ ಸಿಗ್ತದೆ ಅಧ್ಯಕ್ಷರೇ ತನ್ನ ಮನೆ ಅಧ್ಯಕ್ಷೆ ನಾವೆಲ್ಲ ಕಡೆ ಸರ್ವೆ ಮಾಡಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ತಾಲೂಕಲ್ಲೂ ಸರ್ವೆ ಮಾಡಿದ್ದೀನಿ ಯಾರು ಸೈಡ್ಲೆಸ್ ಲೆಸ್ ಅದು ಅಂತ ಅದ್ ನೋಡ್ಬಿಟ್ಟು ಮಾಡಿಸ್ಕೊಡ್ತೀವಿ ಅಧ್ಯಕ್ಷೆ ವಸತಿ ಸಚಿವರಿಗೆ ಏನಾಯ್ತು ಲೋಕಸಭಾ ಚುನಾವಣೆ ಬಂದಾಗ ಕೆಲವು ಮನೆಗಳು ಕೊಟ್ಟಿದ್ರು ನಮ್ಮ ತಾಲೂಕುಗಳಿಗೆಲ್ಲ ಎರಡು ಸಾವಿರ ಚಿಲ್ಲರೆ ಮನೆ ಕೊಟ್ಟಿದ್ರಿ ಅದರಲ್ಲಿ ಏನಾಯ್ತು ಕೆಲವು ಅಪ್ಲೋಡ್ ಮಾಡೋದ್ರಲ್ಲಿ ವಿಳಂಬ ಆಗಿ ಅದು ಇನ್ನೂ ಕೂಡ ಪೆಂಡಿಂಗ್ ಇದೆ ದಯಮಾಡಿ ಲಾಕ್ ಆಗಿದೆ ಓಪನ್ ಎಕ್ಸ್ಟೆಂಡ್ ಮೂವತ್ತನೇ ಮಾಡಿದ್ರಿ ಹೌದಾ ಡಿಮಾಂಡ್ ಮೇಲೆ ಯು